ಕಂಟಿನ್ಯೂ ಆಗಿ 4 ದಿವಸ ಡ್ರಿಪ್ಸು, ಡ್ರಿಪ್ಸಲ್ಲಿ ಒಂದು ನಾಲ್ಕೈದು ಇಂಜೆಕ್ಷನ್ಸು, ಪ್ರತಿಯೊಂದು ಇಂಜೆಕ್ಷನ್ನು ಯಾವುದಕ್ಕೆ ಏನು, ಅದರ ಸೈಡ್ ಎಫೆಕ್ಟ್ ಏನಾಗಬಹುದು ಅಂತ ಡಾಕ್ಟ್ರು ನಮಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ನನಗೆ ಎದೆ ಡವ ಡವ ಅಂತ ಒಡ್ಕೊಳ್ಳುತ್ತೆ. ಇವಳ ಕಾಲಿಗೆ ಈ ಥರ ಶೇವಿಂಗ್ ಮಾಡಿ ಅಲ್ಲಿ ಅವಳಿಗೆ ಡ್ರಿಪ್ಸ್ ಹಾಕಿದ್ದಾರೆ. ಈ ಥರ ಹಿಡ್ಕೊಂಡಿಲ್ಲ ಅಂದರೆ ಅವಳು ಎದ್ದು ಓಡೋಗ್ತಾಳೆ. ಆ ಸೂಜಿ ಅವಳಿಗೆ ಎರಡೆರಡು ದಿವಸ ಹಾಗೇ ಬಿಟ್ಟಿರ್ತಾರೆ. ಮತ್ತು ಮಾರನೇ ದಿವಸ ಅವಳಿಗೆ ಡ್ರಿಪ್ಸ್ ಕೊಡ್ತಾರೆ, ಆ್ಯಂಟಿಬಾಡೀಸ್ ಇಂಜೆಕ್ಷನ್ ಕೊಡ್ತಾರೆ. ಆ ಇಂಜೆಕ್ಷನ್ ರಿಯಾಕ್ಷನ್ ಆದರೆ ಅವ್ರದ್ದು ಹಾರ್ಟ್ಗೆ ಅಟ್ಯಾಕ್ ಆಗ್ಬೋದು, ಕೊಲ್ಯಾಪ್ಸ್ ಆಗ್ಬೋದು ಅಂತ ಹೇಳ್ತಾರೆ. ತುಂಬ ಕಂಡೀಷನ್ ವರ್ಸ್ಟ್ ಇದೆ. ಕೆಲವೊಂದಿಷ್ಟು ಜನರಿಗೆ ಮಾನವೀಯತೆ ಅನ್ನೋದೇ ಇರಲ್ಲ. ಅಂಥವ್ರ ಹತ್ರ ಎಷ್ಟು ದುಡ್ಡಿದ್ರೇನು, ಎಷ್ಟು ಒಡವೆ ಇದ್ರೇನು ಪ್ರಯೋಜನಕ್ಕೆ ಬರಲ್ಲ. ಒಂದಲ್ಲ ಒಂದು ದಿವಸ ಇದೇ ಜನ್ಮ ಅವ್ರಿಗೂ ಬರುತ್ತೆ. ಭಗವಂತ ಸೈಕಲ್ ತಿರುಗಿಸ್ತಾ ಇರ್ತಾರೆ, ಆಯಿತಾ? ಇದೇ ಜನ್ಮ ಅವ್ರಿಗೆ ಒಂದಲ್ಲ ಒಂದು ದಿವಸ ಬಂದಾಗ ಅವ್ರಿಗೂ ಅದೇ ಟ್ರೀಟ್ಮೆಂಟೇ. ಇವಾಗ ಅವ್ರಿಗೆ ಏನು ಈ ಪ್ರಾಣಿಗಳಿಗೆ ಟ್ರೀಟ್ಮೆಂಟ್ ಮಾಡ್ತಾರೋ, ಟ್ರೀಟ್ ಮಾಡ್ತಾರೋ, ಅದೇ ಥರನೇ ಅವ್ರಿಗೆ ಇನ್ನೊಂದು ಜನ್ಮದಲ್ಲಿ ಇದೇ ಪ್ರಾಣಿಯಾಗಿ ಹುಟ್ಟಿದಾಗ ಅದು ಅವ್ರಿಗೆ ಬರುತ್ತೆ, ಗಿಫ್ಟಾಗಿ ಬರುತ್ತೆ ಅಂತ ಹೇಳ್ತೀನಿ. ಅದಕ್ಕೇ ನೋಡಿ, ಇಷ್ಟು ನಾವು ಅದೇ ಇಷ್ಟು ಆ 8 ತಿಂಗಳು ಮಗು ಇದೆ ಅದು. ಅದು ಎಷ್ಟೆಲ್ಲ ತಡ್ಕೊಳ್ಬೇಕು. ಊಟ ಇಲ್ಲ, ಒಂದು ಸ್ಪೂನ್ ನೀರು ಕುಡಿತಾ ಇಲ್ಲ. ಅದಕ್ಕೆ ಹೊಟ್ಟೆನಲ್ಲಿ ಸಂಕಟ ಆಗ್ತಾ ಇದೆಯಾ, ಅದಕ್ಕೆ ಸುಸ್ತಾಗ್ತಾ ಇದೆಯಾ, ಎದ್ದೇಳೋಕ್ಕಾಗ್ತಾ ಇಲ್ಲ, ಗಿಡಿನೆಸ್ ಬರ್ತಾ ಇದೆಯಾ, ಅದು BP low ಆಗ್ತಾ ಇದೆಯಾ, ಏನು ಹೇಳೋಕ್ಕೆ ಬಾಯಿ ಇದೆ ಅದಕ್ಕೆ? ಅದಕ್ಕೇನು ಪಾಲಿಟಿಕ್ಸ್ ಗೊತ್ತಿದೆ, ಏನು ಕ್ರಿಮಿನಲ್ ಐಡಿಯಾಗಳು ಗೊತ್ತಿದೆ, ಏನು ಗೊತ್ತಿದೆ ಅದಕ್ಕೆ? 8 ತಿಂಗಳ ಮಗು, ಇನ್ನೂ ಒಂದು ವರ್ಷ ಕೂಡ ತುಂಬಿಲ್ಲ ಅದಕ್ಕೆ. ಏನು ಹೇಳೋಣ, ನಮಗೆ ಸಾಕಾಗೋಗ್ಬಿಟ್ಟಿದೆ ನನಗೆ.